ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಹೈಕೋರ್ಟ್ನ ಒಂದು ತೀರ್ಪಿದೆ. ಕೆಸೆಟ್ ರಿಸಲ್ಟನ್ನು ಏನು ರಿಸಲ್ಟ್ ಮಾಡುವಾಗ ಏನು ಮಾನದಂಡಗಳು, ಕ್ರೈಟೇರಿಯಾಸ್ಗಳಿಂದವಲ್ಲ, ಅವನ್ನ ರಿವೈಂಡ್ ಮಾಡಿ ಪ ಮರುಪರಿಶೀಲಿಸಿ ಅಂತ ಕೊಟ್ಟಿದೆ. ಈ ರೀತಿಯಾಗಿ ತೀರ್ಪು ಕೊಟ್ಟಿರುವುದರಿಂದ ಏನಾದರೂ ಕೆಸೆಟ್ನ ಕಟ್ ಆಫು ಮತ್ತು ಅಂತಿಮ ಫಲಿತಾಂಶ ಏನು ಬರುತ್ತಿದೆ, ಅದೇನಾದರೂ ಮುಂದಕ್ಕೆ ಹೋಗುತ್ತಾ, ಮುಂದಕ್ಕೆ ಹೋಗೋದಾದರೆ ಎಷ್ಟು ತಿಂಗಳುಗಳವರೆಗೆ ಮುಂದಕ್ಕೆ ಹೋಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಮಗೆ ಹೇಳ್ತಾ ಬರುತ್ತಂತೆ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೆಸೆಟ್ ಗುಂಪು ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿನ ಪೇಪರ್ನ ಎಲ್ಲ ಭಾಗದಲ್ಲೂ ಸಹಿತ ಕೆಸೆಟ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಏನು ಡೈರೆಕ್ಷನನ್ನು ನೀಡಿದೆ ಅದರ ಬಗ್ಗೆನೇ ಇತ್ತು. ತಾವು ಓದಿದಿರಿ ಮತ್ತು ನಾನು ಬೆಳಗ್ಗೆನೂ ಇದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೆ ಕೆಸೆಟ್ ನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ. ಆ, ಇಲ್ಲೇನಾಗುತ್ತೆ ಅಂತಂದರೆ, ಜಸ್ಟ್ ಏನು ಹೇಳಿದೆ ಸೊ ಹೈಕೋರ್ಟ್ ಅಂತಂದರೆ, ಹತ್ತೊಂಬತ್ತು ನೂರ ತೊಂಬತ್ತರ ಒಂದು ರಿಸರ್ವೇಷನ್ ಆ್ಯಕ್ಟ್ ಏನಿದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗದ ಆ, ಮೀಸಲು ಆ, ನೇಮಕ ಮತ್ತು ಮೀಸಲು ಕಾಯ್ದೆ ಏನಿದೆ ಅದನ್ನು ಖಾತ್ರಿಪಡಿಸಿಕೊಳ್ಳಿ ಅಂತ ಹೇಳುತ್ತೆ. ಅಂದರೆ ಈ ಕಾಯ್ದೆ ಏನು ಹೇಳುತ್ತೆ ಅಂತಂದರೆ, ನಿಮ್ಗೆ ಗೊತ್ತಿರಲಿ, ಈ ಕಾಯ್ದೆ ಹೇಳುವುದೇನು ಅಂತಂದರೆ, ಎಸ್ ಸಿ ಅಭ್ಯರ್ಥಿಗಳಿಗೆ ಇಷ್ಟು ಸೀಟ್ ಇದೆ, ಹದಿನೈದು ಪರ್ಸೆಂಟ್ ಇದೆ, ಎಸ್ ಟಿದವರಿಗೆ ಈಗ ಏಳಾಗಿದೆ, ಓಕೆ, ಈ ರೀತಿಯಾಗಿದೆ. ಆದರೆ ಇಲ್ಲಿ U G C NET ಸ್ಲೆಟ್ದವ್ರು ಏನು ಮಾಡ್ತಾರೆ ಅಂತಂದರೆ, ಎಸ್ ಸಿದವರಿಗೆ ಸ್ಲಾಟ್ ಕೊಡಬೇಕಾಗಿತ್ತು ಅಂದರೆ ಹದಿನೈದು ಪರ್ಸೆಂಟಷ್ಟು ಸ್ಲಾಟ್ ಕೊಡೋದಿಲ್ಲ. ಓಕೆ, ಇವರು ಹದಿನೈದು ಪರ್ಸೆಂಟ್ ಸ್ಲಾಟ್ ಆಗಬೇಕಾಗಿತ್ತು ಅಂದರೆ ಎಸ್ ಸಿ ಅಭ್ಯರ್ಥಿಗಳು ಅಷ್ಟು ವೈಸ್ ಇರಬೇಕು, ಅಷ್ಟು ಕಾಂಪಿಟೇಷನ್ ಕೊಡಬೇಕಾಗುತ್ತೆ. ಇಲ್ಲೇನಾಗುತ್ತೆ, ಸ್ಲಾಟ್ಗಳನ್ನು ರೆಡಿ ಮಾಡುವಾಗ, ಎಸ್ ಸಿಯಲ್ಲಿ ಸ್ಲಾಟ್ ರೆಡಿ ಮಾಡುವಾಗ ಒಟ್ಟು ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ, ಒಟ್ಟು ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನುವುದನ್ನು ಮತ್ತು ಒಟ್ಟು ಟೋಟಲ್ ಎಷ್ಟು ಜನ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ ಎಲ್ಲವನ್ನ ಗಣನೆಗೆ ತೆಗೆದುಕೊಂಡು ಸ್ಲಾಟ್ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲೇನಾಗುತ್ತೆ, ಫಿಫ್ಟಿ ಪರ್ಸೆಂಟೇಜ್ ಬರೋದಿಲ್ಲ, ವೇರಿಯೇಷನ್ ಆಗ್ತಾ ಬರುತ್ತೆ. ನಾನು ಬೆಳಗಿನ ವಿಡಿಯೋದಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದೀನಿ. ಓಕೆ, ಹೀಗಾಗಿ ಇದನ್ನು ಹೈಕೋರ್ಟ್ ಗಮನಕ್ಕೆ ತೆಗೆದುಕೊಂಡು ನೀವು ರಿವೈಂಡ್ ಮಾಡಿರಿ ಅಂತ ನಿರ್ದೇಶನ ನೀಡಿದೆ. ನಿರ್ದೇಶನ ನೀಡಿದೆ, ತೀರ್ಪು ಅನ್ನೋದಕ್ಕಿಂತ ಡೈರೆಕ್ಷನನ್ನು ನೀಡಿದೆ. ಬಟ್ ಇಲ್ಲೇನಾಗುತ್ತೆ, ಕೆಸೆಟ್ ಅನ್ನುವಂಥದ್ದು ಏನಿದೆ ಅಲ್ಲ, ಈ ಪರೀಕ್ಷೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ರಚನೆ ಆದಂಥದ್ದು. ಯು ಜಿ ಸಿ ನೆಟ್ನವ್ರು ಏನೇ ಬದಲಾವಣೆ ಮಾಡ್ತಾರೆ, ಯಾಕಂತಂದ್ರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅನ್ನೋದು ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ಕೆ ಸೆಟ್ನವ್ರು ಮಾಡಿದ್ದಲ್ಲ. ಈ ಸಿಕ್ಸ್ ಪರ್ಸೆಂಟ್ ಕ ಕ್ರೈಟೇರಿಯಾ ಅನ್ನೋದೇನಿದೆ ಯು ಜಿ ಸಿ ನೆಟ್ನವ್ರು ಮಾಡಿದಂಥದ್ದು. ಹೀಗಾಗಿ ಯು ಜಿ ಸಿ ನೆಟ್ನವ್ರಿಗೆ ಏನು ಮಾಡಬೇಕಾಗುತ್ತೆ, ಹೈಕೋರ್ಟು ಮತ್ತು ರಿಮೈಂಡರ್ ಮಾಡಬೇಕಾಗುತ್ತೆ. ಅಲ್ಲಿ ಅವರು ಈಗ ಹೈಕೋರ್ಟ್ನ ತೀರ್ಪನ್ನು, ಯಾಕಂದರೆ ಇದು ದೇಶವ್ಯಾಪ್ತಿ ಏಕರೀತಿ ನಿಯಮ ಇರುವಾಗ ಕರ್ನಾಟಕದಲ್ಲಿ ಬೇರೆ ನಿಯಮಗಳನ್ನು ತರಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಹೈಕೋರ್ಟ್ನ ಒಂದು ತೀರ್ಪನ್ನು ಯು ಜಿ ಸಿ ನೆಟ್ನವರು ಏನಾದರೂ ಒಂದು ಉತ್- ಉತ್- ಉತ್ತರವನ್ನು ಕೊಡ್ಬೋದು ಕ ಯಾವುದು ಹೈಕೋರ್ಟ್ಗೆ. ಓಕೆ, ಹೀಗಾಗಿ ನನಗನ್ಸುತ್ತೆ ಈ ಒಂದು ನೇಮಕಾತಿ ನಿಯಮಗಳು ಏನು ಈ ಈ ವರ್ಷದ ಪ್ರೊಸೀಜರ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ, ಯಾವುದೇ ರೀತಿಯಾದ ತೊಂದರೆ ಆಗಂಗಿಲ್ಲ. ಅಕಸ್ಮಾತ್ ಅವ್ರು ಏನಾದರೂ ಸ್ಟೇ ಮಾಡ್ಕೊಂಡು ಇಟ್ಕೊಂಡ್ರೆ ಯು ಜಿ ಸಿಗೆ ಒಂದು ಲೆಟ್ರ್ ಕೊಡಬೇಕು, ಕೆ ಸೆಟ್ನವ್ರಿಗೆ ಲೆಟ್ರ್ ಕೊಡಬೇಕು, ಇವರು ಉತ್ತರ ತಗೋಬೇಕು, ಇದೆಲ್ಲ ಭಾಳ ರಂಬರಾಟಿದೆ. ಮುಂದಿನ ವರ್ಷನೇ ಬೇಕಾದರೆ ಅಕಸ್ಮಾತ್ ಹಿಂಗೆ ಏನಾದರೂ ಪ್ರಸ್ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು ಅಂದರೆ ಇದು ಜೂನ್ ಜುಲೈಯಲ್ಲಿ ಕಟ್ ಆಫ್ ರಿಸಲ್ಟ್ ಬಿಡುವಂಥ ಚಾನ್ಸ್ ಇದೆ. ನನಗನ್ಸುತ್ತೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಈ ಡಿಸೆಂಬರ್ ಮೊದಲ ವಾರದಲ್ಲಿ ಏನು ಮಾಡ್ಬೋದು, ಈ ಕಟ್ ಆಫ್ ಮತ್ತು ರಿಸಲ್ಟ್ ಬರುವಂಥ ಚಾನ್ಸಸ್ ಇದೆ. ಯಾಕಂತಂದರೆ ಇದು ಭಾಳಷ್ಟು ಲೆಂದಿ ಪ್ರೊಸೆಸ್. ಹೈಕೋರ್ಟ್ ಹೇಳುತ್ತೆ, ಹೈಕೋರ್ಟ್ ಕೆ ಸೆಟ್ಟಿಗೆ ಹೇಳಿದರೆ ಕೆ ಸೆಟ್ ನಡೆಯುವಂಥದ್ದು ಯು ಜಿ ಸಿ ನೆಟ್ ಮೂಲಕ. ಯು ಜಿ ಸಿ ನೆಟ್ಗೆ ಡೈರೆಕ್ಟಾಗಿ ಡೈರೆಕ್ಷನ್ ಕೊಡಲಿಕ್ಕೂ ಸಹಿತ ಹೈಕೋರ್ಟ್ಗೆ ಪವರ್ ಇರೋದಿಲ್ಲ. ಇದು ಇಂಡಿಪೆಂಡೆಂಟ್ ಬಾಡಿ ಇದೆ. ಇದೇನು ಮಾಡುತ್ತೆ, ತನ್ನದೇ ಆದಂಥ ರೂಲ್ಸನ್ನು ಫಾಲೋ ಅಪ್ ಮಾಡ್ತಾ ಬರುತ್ತೆ. ಎಲ್ಲ ಎಲ್ಲ ರಾಜ್ಯದ ಎಲ್ಲ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲೂ ಏಕರೂಪ ನಿಯಮ ಇದೆ ಮತ್ತು ಕರ್ನಾಟಕಕ್ಕೆ ಅದನ್ನು ತಿದ್ದುಪಡಿ ಮಾಡಿಕೊಂಡು ಹೊಸದಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ರಿಸಲ್ಟ್ ಡಿಸೆಂಬರ್ ಮೊದಲ ವಾರದ ಒಳಗಾಗಿನೇ ರಿಸಲ್ಟ್ ಬರುತ್ತೆ. Okay, thank you.